ನಮಸ್ಕಾರ ವೀಕ್ಷಕ ರೈತ ಬಾಂಧವರಿಗೆ, ನಾನು Manjunath Bhat, ದೆಹಲಿ ಗದ್ದೆಮನೆ. ಇವತ್ತು ನನ್ನ ತೋಟದಲ್ಲಿ ಏನಿತ್ತು ಒಂದು ವಿಷಯವನ್ನು ಹಂಚಿಕೊಳ್ಳೋಣ ಅನಿಸ್ತು. ಅದು ಏನು ಅಂತ ಕೇಳಿದ್ರೆ ಕೊನೆಯಲ್ಲಿ ಹೇಳ್ತೆ. ಮೊದಲು ನನ್ನ ತೋಟದ ವೀಕ್ಷಣೆಯನ್ನು ಮಾಡಿಕೊಳ್ಳಿ. ಇದು ನನ್ನ ತೋಟ. ತೋಟದ ಒಳಗಿಂದ ಈಗ ಹೊರಗಡೆ ಬಂದೆ. ಸೊಮ್ಮೆ ಹೊರಗಿಂದ ನಮ್ಮ ತೋಟವನ್ನು ವೀಕ್ಷಣೆ ಮಾಡಿಸುವ ಅಂತೇಳಿ ಅನ್ನಿಸ್ತು. ಈ ಒಂದು ವಿಡಿಯೋವನ್ನು ಮಾಡಿದ ಉದ್ದೇಶ ಕೊನೆಯಲ್ಲಿ ಹೇಳ್ತೆ ಅಂತ ಹೇಳಿದ್ದೆ.
ಈಗ ನಾವೆಲ್ಲ ಅಡಿಕೆ ರೈತರಿಗೆ ಕಾಡ್ತಾ ಇರುವಂಥ ಒಂದೇ ದೊಡ್ಡ ಸಮಸ್ಯೆ ಅಂದರೆ ಹಳದಿ ಎಲೆ ಚುಕ್ಕೆ ರೋಗ. ಇದಕ್ಕೆ ಪರಿಹಾರವೇ ಇಲ್ಲವೇನೋ ಹೇಳುವಂಥ ಹಂತಕ್ಕೂ ಯೋಚನೆ ಮಾಡುವವರಿದ್ದು, ಅಥವಾ ಸ್ಪ್ರೇನೇ ಇದಕ್ಕೆ ಸಂಪೂರ್ಣವಾಗಿ ಪರಿಹಾರ ಹೇಳುವವರು ಇದ್ದು, ಅದೆಲ್ಲ ಲೋಕಭಿನ್ನ ರುಚಿ ಹೇಳುವಾಗೆ ಅವರವರ ಒಂದು ಅನುಭವ, ಅನಿಸಿಕೆ. ಈಗ ನನ್ನ ಒಂದು ಅನಿಸಿಕೆ ಮತ್ತು ನನ್ನ ಅನುಭವದಂತೆ ಹೇಳುವಂದರೆ, ಇವತ್ತು ನನ್ನ ತೋಟದಲ್ಲೇ ನಿಂತು ಅನಿವಾರ್ಯವಾಗಿ ಮತ್ತು ಇದೊಂದು ಅವಕಾಶವಾಗಿ ನಾನು ಬಳಸ್ಕೊಳ್ತಾ ಇರುವಂಥದ್ದು ಏನಂತ ಕೇಳಿದ್ರೆ, ಈಗೇನೇ ಹಳದಿ ಎಲೆ ಚುಕ್ಕೆ ರೋಗ ಹೇಳುವಂಥದ್ದು ಎರಡು ವರ್ಷದಿಂದ ಪ್ರಾರಂಭವಾಯಿತು. ಆವತ್ತಿಂದಲೂ ನಾವು ರೈತರಿಗೆ ಕೊಟ್ಟಂಥ ಮಾರ್ಗದರ್ಶನ ಇದು ಬೇರಿನಿಂದ ಬರ್ತಾ ಇರುವಂಥ ಸಮಸ್ಯೆ, ಇದಕ್ಕೆ ಸ್ಪ್ರೇ ಮಾಡೋದಕ್ಕಿಂತಲೂ ಬುಡಕ್ಕೆ ಔಷಧೋಪಚಾರವನ್ನು ಮಾಡಬೇಕು ಫಂಗಸ್ಗಳಿಗೆ ಅಂಥೇಳಿ ಎಷ್ಟೋ ಜನ ರೈತರಿಗೆ ಮಾರ್ಗದರ್ಶನವನ್ನು ಕೊಟ್ಟು ಸ್ಪ್ರೇಗೋಸ್ಕರವಾಗಿ ತಂದಂಥ ಔಷಧಿಯನ್ನು ಸಹ ಕ್ಯಾನ್ಸಲ್ ಮಾಡಿಸಿ ಬುಡಕ್ಕೆ ಔಷಧೋಪಚಾರವನ್ನು ಮಾಡಿಸಿದ್ದೆ. ಅವ್ರ ತೋಟ ಇವತ್ತು ಅದ್ಭುತವಾಗಿ ಚೆಂದಾಗಿ ಹಸಿರುಗಟ್ಕೊಂಡು ಸೌತಿಗೆ ವರ್ಷದ ಬೆಳೆಯಲು ಸಹ ಉತ್ತಮವಾದಂಥ ಫಲಿತಾಂಶ. ಈಗ ಇಲ್ಲಿ ನಾನು ಹೇಳ್ತಾ ಇರುವಂಥ ವಿಚಾರ ಅಂದರೆ, ನಾವು ಎಷ್ಟೇ ತೋಟವನ್ನು ಮೇಂಟೆನೆನ್ಸ್ ಮಾಡ್ಕೊಂಡ್ರೂ ಸಹ ಕೆಲವಷ್ಟು ವಾತಾವರಣ ವೈಪರೀ ವೈಪರೀತ್ಯಕ್ಕೆ ಸಣ್ಣ ಪುಟ್ಟ ಸಮಸ್ಯೆಗಳೆದುರುವುದು ಸಹಜ, ಅದು ಪ್ರಕೃತಿ ಸ್ವಭಾವ. ಅದೇ ರೀತಿಯಲ್ಲಿ ನನ್ನ ತೋಟದಲ್ಲಿ ನಾನು ಎಷ್ಟೊಂದು ಮೇಂಟೆನೆನ್ಸ್ ಮಾಡಿದ್ರೂ ಸಹ ಒಂದು ಈ ವರ್ಷದ ದೀರ್ಘಕಾಲದ ಮಳೆಯ ನಂತರದಲ್ಲಿ ನವಂಬರು ಹಂತದಲ್ಲಿ ಏಕಾಏಕಿ ನೋಡ್ತಾ ನೋಡ್ತಾ ಇದ್ದಾಗ ಲೆಕ್ಕ ಮಾಡಿ ಒಂದು ಐದರಿಂದ ಆರು ಗಿಡ ಹಳದಿ ಆಗ್ತಾ ಬಂತು. ನಾವೇನು ಎರಡು ವರ್ಷದಿಂದ ರೈತರಿಗೆ ಮಾರ್ಗದರ್ಶನ ಕೊಟ್ಟಿದ್ವೋ ಅದೇ ರೀತಿಯಲ್ಲಿ ನಾನು ನನ್ನ ತೋಟಕ್ಕೆ ಆ ಒಂದು ಐದಾರು ಗಿಡಗಳೊಂದಿಗೆ ಇಡೀ ತೋಟಕ್ಕೂ ಸಹ ಬುಡದಲ್ಲೇ ಔಷಧೋಪಚಾರವನ್ನು ಮಾಡಿದೆ. ಈಗ ಎರಡು ತಿಂಗಳಾಯ್ತು. ಆ ಐದಾರು ಗಿಡಗಳು ಸಹ ತುಂಬ ಅದ್ಭುತವಾಗಿ ಬದಲಾವಣೆಯನ್ನು ಮೂರು ನಾಲ್ಕು ಎಡೆಗಳು ಬಂದು ಬದಲಾವಣೆ ಆಗ್ತಾಯಿದ್ದು, ಅದನ್ನು ಆ ಮರದ ಬುಡಕ್ಕೆ ಹೋಗಿ ತೋರಿಸುವಂಥ ಪ್ರಯತ್ನ ಮಾಡ್ತೆ ಮಾದರಿಯಾಗಿ ನಿಮಗೆ. ಅಂತಹ ಗಿಡಗಳಲ್ಲಿ ನೋಡಿ, ಇದು ಒಂದು ಗಿಡ ನಾನು ಹೋಗೇ ಹೋತು ಅಂದ್ಕೊಂಡಿದ್ದೆ. ಅದರ ಔಷಧೋಪಚಾರ ಮತ್ತು ಅದಕ್ಕೆ ಯೋಗ್ಯವಾದಂಥ ಪೊಟ್ಯಾಶು, ಜಿಂಕು ಇತ್ಯಾದಿ ಪೋಷಕಾಂಶಗಳು ಕೊಟ್ಟ ಮೇಲೆ ಈಗ ಮೂರು ಮೂರು ಹೆಡೆ ತುಂಬ ಚೆನ್ನಾಗಿ ಬರ್ತಾಯಿದ್ದು. ಹಾಗೆ ಇದು ಒಂದು ಗಿಡ ಹೌದು, ಕೆಳಗಿಂದ ಸ್ವಲ್ಪ ಕಾಣಿಸ್ತಿಲ್ಲ, ಆದರೂ ಈ ಒಂದು ಗಿಡವೂ ಹೌದು, ತುಂಬ ಚೆನ್ನಾಗಿ ಬದಲಾವಣೆ ಆಯಿತು. ಮೂರು ನಾಲ್ಕು ಐದು ಹೆಡೆ ಹಸುರಾಗಿ ಬರ್ತಾಯಿದ್ದು. ಹಾಗಾಗಿ ನಾನು ಹೇಳುವಂಥದ್ದು, ಈಗಾಗಲೇ ಹತ್ತು ಹಲವಾರು ಬಾರಿ ಸ್ಪ್ರೇ ಮಾಡಿ ಫಲಿತಾಂಶವನ್ನು ಕಾಣದೆ ಅರ್ಧ ಮುಕ್ಕಾಲು ತೋಟವನ್ನು ಹಳಗಡ್ಕೊಂಡು ಮತ್ತು ಈಗಾಗಲೇ ಎರಡೆರಡು ಬಾರಿ ಸ್ಪ್ರೇ ಮಾಡಿದ್ರು ಫಲಿತಾಂಶ ಕಾಣದೆ ಏನು ಮಾಡ್ಲಿಕ್ಕೂ ಎಲ್ಲ ಆಲೋಚನೆ ಮಾಡುವವರಿಗೆ ನನ್ನ ಒಂದು ಮಾರ್ಗದರ್ಶನ ಅಂದರೆ, ನೀವು ಬುಡಕ್ಕೆ ಔಷಧೋಪಚಾರವನ್ನು ಮಾಡುವಂಥೇಳಿ. ಯಾಕೆಂದರೆ ಬೇರಿನಿಂದಲೇ ಬರ್ತಾ ಇರುವಂಥದ್ದು. ಇದು ನನ್ನ ಸ್ವತಃ ಅನುಭವ ಸಿದ್ಧವಾದಂಥ ಮಾತು. ಹಾಗಾಗಿ ಆಲೋಚನೆಯನ್ನು ಮಾಡುವ ರೈತರು ಇಷ್ಟು ಸತಿ ಸ್ಪ್ರೇ ಮಾಡಿದಾಗೆಯೂ ನಮಗೆ ಬದಲಾವಣೆ ಆಗಲಿಲ್ಲ ಅಂದರೆ ಇದ್ರಲ್ಲಿ ಏನು ಸಮಸ್ಯೆ ಹೇಳುವಂಥದ್ದನ್ನು ಚಿಂತನೆಯನ್ನು ಮಾಡುವು. ಹಾಗೆಯೇ ಇಂಥ ಚಿಂತನೆಗೋಸ್ಕರವಾಗಿ ನನ್ನನ್ನು ಸಂಪರ್ಕಿಸಬಹುದಾದಂಥ ಸಂಖ್ಯೆ nine four eight three nine four zero double one five, zero eight four one nine two double zero nine one five. ಧನ್ಯವಾದಗಳೊಂದಿಗೆ ನಿಮ್ಮ ಆತ್ಮೀಯ Manjunath Bhat, ಗದ್ದೆಮನೆ. ನಮಸ್ಕಾರ.